ವಿಜಯಪುರ, ರಾಜ್ಯದಲ್ಲಿ ಕಾಂಗ್ರೆಸ್ ಸರಕಾರ ಅಧಿಕಾರಕ್ಕೆ ಬಂದ ನಂತರ ಬಡವರು, ದಿನಗೂಲಿ ನೌಕರರು ಸೇರಿದಂತೆ ಲಕ್ಷಾಂತರ ಮಂದಿಯ ಹಸಿವು ನೀಗಿಸುವಂತಹ ಕೆಲಸವನ್ನು ಇಂದಿರಾ ಕ್ಯಾಂಟೀನ್ಗಳ ಮೂಲಕ ಮಾಡಲಾಗುತ್ತಿದ್ದು, ಜನರು ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎಚ್. ಮುನಿಯಪ್ಪ ಹೇಳಿದರು. ವಿಜಯಪುರ ಪಟ್ಟಣದ ಪುರಸಭೆಯ ಸಮೀಪದಲ್ಲಿ ನಿರ್ಮಾಣ ಮಾಡಿರುವ ಇಂದಿರಾ ಕ್ಯಾಂಟೀನ್ ಹಾಗೂ ಗುರಪ್ಪನಮಠದ ಸರಕಾರಿ ಹಿರಿಯ ಪೂರ್ವ ಪ್ರಾಥಮಿಕ ಶಾಲೆಯ ಪಿ.ಎಂ. ಶ್ರೀ ನೂತನ ಕಟ್ಟಡ ಉದ್ಘಾಟನೆ, ನಗರೋತ್ಥಾನ ಯೋಜನೆಯ ಹಂತ -4 ರಡಿ ಕಾಮಗಾರಿಗಳಿಗೆ ಚಾಲನೆ, ಎರಡು ನಮ್ಮ ಕ್ಲಿನಿಕ್ಗಳನ್ನು ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಸಮಾಜದಲ್ಲಿ ಬಹಳಷ್ಟು ಮಂದಿ ಕುಟುಂಬದ ಪೋಷಣೆಗಾಗಿ ಬರುವ ಆದಾಯವನ್ನು ಕೂಡಿಟ್ಟು ಉಪವಾಸದಲ್ಲಿ ಕೆಲಸದಲ್ಲಿ ತೊಡಗಿಸಿಕೊಂಡು ಖಾಲಿ ಹೊಟ್ಟೆಯಲ್ಲಿ ಮನೆಗಳಿಗೆ ಹೋಗುತ್ತಾರೆ. ಅಂತಹ ಬಡವರು, ಕಷ್ಟದ ನಿರ್ಮಾಣ ಕಾರ್ಮಿಕರು, ಹೀಗೆ ಬರುವ ಹಲವಾರು ಕಾರ್ಮಿಕರು ಸೇರಿದಂತೆ ಬಡವರಿಗೆ ಅನುಕೂಲವಾಗಲಿ ಎಂದು ಇಂದಿರಾ ಕ್ಯಾಂಟೀನ್ ತೆರೆಯಲಾಗಿದೆ. ಇಲ್ಲಿ ಅಡುಗೆ ತಯಾರಿಸುವಂತಹ ಸಿಬ್ಬಂದಿ ಶುಚಿಯಾಗಿ ಮಾಡುವುದರ ಜೊತೆಗೆ ಗುಣಮಟ್ಟವನ್ನು ಕಾಪಾಡಬೇಕು ಎಂದರು. ಎಂಬಿಸಿ ಕಂಪನಿಯ ಸಿಎಸ್ಆರ್ ಅನುದಾನದಡಿಯಲ್ಲಿ 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ನೂತನ 10 ಶಾಲಾ ಕೊಠಡಿಗಳನ್ನು ಉದ್ಘಾಟನೆ ಮಾಡಿದ ಅವರು, ಗ್ರಾಮೀಣ ಭಾಗದಲ್ಲೂ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಖಾಸಗಿ ಕಾನ್ವೆಂಟ್ಗಳಿಗೆ ಹೋಗಬೇಕು ಎನ್ನುವಂತಹ ಕಲ್ಪನೆಯೂ ಬಾರದಂತೆ ಸಿಎಸ್ಆರ್ ಅನುದಾನದಡಿಯಲ್ಲಿ ಸುಸಜ್ಜಿತವಾದ ಕೊಠಡಿಗಳು ನಿರ್ಮಾಣವಾಗಿದ್ದು, ಪೋಷಕರು ಇಂತಹ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲು ಮಾಡಿಸಬೇಕು ಎಂದರು. ಹಂತ -4 ಸುಮಾರು ಗಮನಹರಿಸಬೇಕು. 9.982 ಕೋಟಿ ರಡಿಯಲ್ಲಿ ವೆಚ್ಚದಲ್ಲಿ ನಗರೋತ್ಥಾನ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದ್ದು, ಕಾಮಗಾರಿಗಳನ್ನು ಗುಣಮಟ್ಟದಿಂದ ಮಾಡುವ ಪುರಸಭೆಯವರು ಬಗ್ಗೆ ಕಡೆಗೆ ಗುತ್ತಿಗೆದಾರರು ಗಮನಹರಿಸಬೇಕು. ಈಗಾಗಲೇ ಪಟ್ಟಣದಲ್ಲಿ ಪುರಸಭೆ ಸರ್ಕಲ್ನಿಂದ ವೆಂಕಟಾಪುರದ ಗಡಿಯವರೆಗೆ ಸುಮಾರು 9.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಚತುಷ್ಪಥ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ನಮ್ಮ ಕ್ಷೇತ್ರಕ್ಕೆ ಸುಮಾರು 200 ಕೋಟಿ ರೂಪಾಯಿಗಳಷ್ಟು ಕಾಮಗಾರಿಗಳನ್ನು ನಮ್ಮ ಸರಕಾರ ಬಂದ ಮೇಲೆ ಮಾಡಲಾಗಿದೆ ಎಂದರು. ಪುರಸಭೆ ಅಧ್ಯಕ್ಷೆ ಎಸ್. ಭವ್ಯಾ ಮಹೇಶ್, ಜಿಲ್ಲಾ ಪಂಚಾಯಿತಿ ಮುಖ್ಯಕಾರ್ಯನಿರ್ವಾಹಕ ಅಧಿಕಾರಿ ಡಾ. ಕೆ. ಎನ್. ಅನುರಾಧ, ಬಯಾಪ ಅಧ್ಯಕ್ಷ ವಿ. ಶಾಂತಕುಮಾರ್, ನಿರ್ದೇಶಕರಾದ ವಿ. ಮಂಜುನಾಥ್, ಪ್ರಸನ್ನಕುಮಾರ್, ವಿ. ರಾಮಚಂದ್ರಪ್ಪ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಬಿ. ರಾಜಣ್ಣ, ಬೆಂಗಳೂರು ಉತ್ತರ ಜಿಲ್ಲೆಯ ನಗರಾಭಿವೃದ್ಧಿ ಕೋಶದ ಯೋಜನೆ ನಿರ್ದೇಶಕ ರಮೇಶ್, ಪುರಸಭೆ ಪ್ರಭಾರ ಮುಖ್ಯಾಧಿಕಾರಿ ಸತ್ಯನಾರಾಯಣ, ಸದಸ್ಯರಾದ ಎಂ.
Satish Kumar, V. Nandakumar, Byregowda, M. Rajanna, M. Narayanaswamy, Manjulamma Muniraju, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಗೌಸ್ ಖಾನ್, ಹುರುಳುಗುರ್ಕಿ ಸಜ್ಜದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ Dinnur Venkatesh, K. C. Manjunath, town Congress ಅಧ್ಯಕ್ಷ ವಿ. ಎಂ. ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಎಸ್. ಮಂಜುನಾಥ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಎಸ್. ಭಾನುಚಂದ್ರ, ಮುಖಂಡರಾದ Sampath Kumar, K. M. Madhumahesh, Munichinnappa, B. V. Krishnappa, Dharmapura Krishnappa, R. Muniraju, gas Srinivas, K. M. Vishwanath, ಜಿಲ್ಲಾ ಸಮಿತಿ ಜಾಗೃತಿ ಸದಸ್ಯ ಎಂ. ವೇಣುಗೋಪಾಲ್, ಮುನಿರಾಜು, ಭಟ್ರೇನಹಳ್ಳಿ ಎಚ್. ನಾರಾಯಣಸ್ವಾಮಿ, ನಾರಾಯಣಪ್ಪ, ಆಪ್ಟಲ್ ಎಂಬೆಸಿ ಕಂಪನಿಯ CEO Shaina Ganapati, ದಾನಿ ನಾರಾಯಣ್, ಮುಖ್ಯ ಶಿಕ್ಷಕಿ ಸುಜಾತಮ್ಮ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಂಜುನಾಥ್, ವೆಂಕಟೇಶ್, ಗಿರೀಶ್ ಮುಂತಾದವರು ಹಾಜರಿದ್ದರು.
ಸ್ವಲ್ಪ ಹಿಂದೆ ಹೋಗಿ ಸತೀಶ್.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮವನ್ನು ಮೊಟ್ಟ ಮೊದಲು ಶುರು ಮಾಡಿದ್ದೇವೆ. ಸುಮಾರು ಕಡೆ ಈಗಾಗಲೇ ಮಾಡಿದ್ದೇವೆ. ಇವತ್ತು ಕೂಡ ಬೆಳಗ್ಗೆ, ನಿನ್ನೆ ಸಾಯಂಕಾಲ ಕೂಡ ಬಸೆಟ್ಟಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಮಾಡಿದ್ವಿ. ಈಗ ವಿಜಯಪುರದಲ್ಲಿ ಮಾಡಿದ್ದೇವೆ. ಸಾಮಾನ್ಯ ಜನರು, ಕಚೇರಿಗೆ ಬರೋರು, ಕಾರ್ಮಿಕರು ಎಲ್ರಿಗೂ ಕೂಡ ಮಧ್ಯಾಹ್ನ ಊಟ ಕೊಡುವಂಥದ್ದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಗ್ಯಾರಂಟಿಗಳ ಜೊತೆಗೆ ಇದೊಂದು ಒಳ್ಳೆಯ ಕೆಲಸವನ್ನು ನಾವು ಮಾಡಿದ್ವಿ. ಇದರ ಸದುಪಯೋಗ ಮಾಡಿಕೊಳ್ಬೇಕು ಸಾರ್ವಜನಿಕರು ಅಂತ ಮನವಿ ಮಾಡ್ತೀವಿ. ಎರಡನೇದಾಗಿ ಇವತ್ತು CSR ಫಂಡಲ್ಲಿ ಎಂಬಾಸಿ ಸಂಸ್ಥೆಯವರು 1 ಕೋಟಿ ರೂಪಾಯಿ ಖರ್ಚು ಮಾಡಿ ಇಲ್ಲಿ
1 ಕೋಟಿ 10 ಕೋಟಿ 10 ಕೋಟಿ
10 ಕೋಟಿ ರೂಪಾಯಿನ ಖರ್ಚು ಮಾಡಿ ಒಳ್ಳೆ 10 ಕೊಠಡಿ 1 ಕೋಟಿ ಹಣ ಇವತ್ತು ಒಳ್ಳೆ ಕೆಲಸವನ್ನು ಅವರು ಮಾಡಿದ್ದಾರೆ.
10 ಕೋಟಿ ಕೊಠಡಿ ಸರ್, 1 ಕೋಟಿ.
ಜೊತೆಗೆ ಕ್ಲಿನಿಕ್ ಒಂದು ಮಾಡಿದ್ದೇವೆ, ನಮ್ಮ ಕ್ಲಿನಿಕ್ 2 ಮತ್ತು ಇನ್ನೊಂದು ಅಮೃತ ನಗರದ 2 ಕೋಟಿ 57 ಲಕ್ಷ ರೂಪಾಯಿ ಕಾರ್ಯಕ್ರಮವನ್ನು ಕೊಟ್ಟು ವಿವಿಧ ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ದೀವಿ.
ನಮ್ಮ ಕ್ಲಿನಿಕ್ 2, ಅಮೃತ ನಗರೋತ್ಥಾನದಲ್ಲಿ 2 ಕೋಟಿ 57 ಲಕ್ಷ ವಿವಿಧ ಕಾಮಗಾರಿಗಳು ಚಾಲನೆ ನೀಡಿದೆ.
ಇದೆಲ್ಲ ಕೂಡ ಈ ಭಾಗದ ಸರ್ವತೋಮುಖ ಅಭಿವೃದ್ಧಿಗೆ ನಾನಾಗಲೇ ಶಾಸಕರಾದಾಗ, ಮಂತ್ರಿ ಆದಾಗ ಆಶ್ವಾಸನೆ ಕೊಟ್ಟಿದ್ದೆ. ಎಲ್ಲ ಕೆಲಸಗಳು ಶುರು ಮಾಡಿದ್ದೀವಿ. ವಿಶೇಷವಾಗಿ ಚಿಕ್ಕನಹಳ್ಳಿಯಿಂದ ವೆಂಕಟಾಪುರವರೆಗೂ ಚತುರ್ಪಥ ರಸ್ತೆಯನ್ನು ಸುಮಾರು 50 ಕೋಟಿ ರೂಪಾಯಿ ಖರ್ಚಿನಲ್ಲಿ 5 ಕಿಲೋಮೀಟ್ರನ್ನು ಇವತ್ತು ಮಾಡ್ತಾ ಇದ್ದೀವಿ. ಅದು ಪ್ರಗತಿಯಲ್ಲಿದೆ. ಅದೇ ರೀತಿ ದೇವನಹಳ್ಳಿ ಕೂಡ ನಿಮ್ಗೆ ಗೊತ್ತಿದೆ, ಆಕಾಶ್ ಮೆಡಿಕಲ್ ಕಾಲೇಜಿಂದ ನಂದಿ ಉಪಚಾರವರೆಗೂ ಕೂಡ ಅದು ಕೂಡ ಚತುರ್ಪಥ ರಸ್ತೆ ಆಗ್ತದೆ. ಮತ್ತು ಆದಷ್ಟು ಬೇಗ UGD ಕಾರ್ಯಕ್ರಮ, ಅಂಡರ್ ಡ್ರೈನೇಜು, ಕರೆಂಟು ಎಲ್ಲವನ್ನು, ಆಮೇಲೆ ಇದು ಟ್ರೀಟ್ಮೆಂಟ್ FST.
STP ಕೂಡ ದೇವನಹಳ್ಳಿ ಮತ್ತು ವಿಜಯಪುರ ಕೂಡ ಮಾಡೋದಕ್ಕೆಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಬಾಶೆಟ್ಟಿಹಳ್ಳಿ ಹತ್ರ ಕೂಡ ಒಂದು STP ಮಾಡಬೇಕಾಗಿದೆ. ಅಲ್ಲಿ ಕೂಡ ಕೈಗಾರಿಕೆಗಳು ಜಾಸ್ತಿ ಬೃಹದಾಕಾರದಲ್ಲಿ ಬಂದಿದೆ. ಅಲ್ಲಿ ಕೂಡ ನಾವು ಮಾಡೋದಕ್ಕೆ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಇವೆಲ್ಲ ಕೂಡ ಈ ಸರ್ಕಾರ ಬಂದ ಮೇಲೆ ವಿಶೇಷವಾದ ಅನುದಾನವನ್ನು ಕೊಡೋದರ ಮುಖಾಂತರ ಈ ಅಭಿವೃದ್ಧಿಗಳಿಗೆ ಇವತ್ತು ಕಾರ್ಯಚಾಲನೆ ಮಾಡ್ತಾ ಇದ್ದೀವಿ. ಈಗ.